ನಂಬರ್ ಆರು ಶುಕ್ರಗ್ರಹ. ನಂಬರ್ ಆರು ಶುಕ್ರಗ್ರಹನ ಮಹತ್ವ ಆಗಿರೋದ್ರಿಂದ ನಂಬರ್ ಆರು, ಹದಿನೈದು, ಇಪ್ಪತ್ತ್ನಾಲ್ಕು ಶುಕ್ರಗ್ರಹನಿಗೆ ಹೋಲಿಕೆ. ಶುಕ್ರಗ್ರಹ ಮಿಕ್ಕಿದ ಎಲ್ಲ ಗ್ರಹಗಳಿಗೂ ಕೂಡ ವಿಭಿನ್ನ. ಮತ್ತು ಏಕೆ ಅಂತಂದರೆ ಎಲ್ಲ ಗ್ರಹಗಳ ಜೊತೆಯಲ್ಲೂ ಕೂಡ ಹೊಂದಾಣಿಕೆಯನ್ನು ಹೊಂದಿರುತ್ತಾರೆ. ಈ ಗ್ರಹಕ್ಕೆ ಸಂಬಂಧಪಡುವಂತಹ ಯಾವುದೇ ಒಬ್ಬ ವ್ಯಕ್ತಿ ಹಣಕಾಸಿನಲ್ಲಾಗಿರ್ಬೋದು, ಸ್ನೇಹ ಬಲದ ಆಗಿರ್ಬೋದು, ಪ್ರೀತಿ ವಿಶ್ವಾಸದಲ್ಲಾಗಿರ್ಬೋದು, ಕುಟುಂಬದ ಸಂಬಂಧ ಆಗಿರ್ಬೋದು, ಪ್ರತಿಯೊಂದು ವಿಷಯಕ್ಕೂ ಕೂಡ ಇವರಿಗೆ ಮೇರು ಆಗಿ ಅಂತಂದರೆ ಎಲ್ಲವನ್ನೂ ಕೂಡ ಅನುಸರಿಸುವಂತಹ, ಅನುಭವಿಸುವಂತಹ ತಾಳ್ಮೆ ಅನ್ನುವಂಥದ್ದು ಶುಕ್ರನಿಗೆ ಒದಗಿರುತ್ತದೆ. ಹೀಗೆ ಮನೆ ಸಮೃದ್ಧಿ ಆಗಿರ್ಬೋದು, ವಾಣಿಜ್ಯ ಕ್ಷೇತ್ರದಲ್ಲಿ ಸಮೃದ್ಧಿ ಆಗಿರ್ಬೋದು, ಬಿಸ್ನೆಸ್ನಲ್ಲಿ ಸಮೃದ್ಧಿ ಆಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲೂ ಕೂಡ ಶುಕ್ರ ಮಹಾತ್ಮ ಗುರುವಿನ ಫಲದಷ್ಟೇ, ಬುಧನ ಫಲದಷ್ಟೇ ಮತ್ತು ರವಿಯ ಫಲದಷ್ಟೇ ಶುಕ್ರನಿಗೆ ಯೋಗ ಅನ್ನುವಂಥದ್ದು ತನಗೆ ತಾನೇ ಹುಡ್ಕೊಂಡು ಬರುತ್ತದೆ. ಶುಕ್ರನಿಗೆ ಎಷ್ಟು ಫಲ ಅಂತಂದರೆ ಅವರು ಕೆಲಸ ಮಾಡಲಿ ಮಾಡದೆ ಹೋಗಿರಲಿ, ಅನ್ನದ ಋಣ ಅನ್ನುವಂಥದ್ದು ಹೇಗೆ ಹುಡ್ಕೊಂಡು ಬರುತ್ತದೋ ಅದೇ ರೂಪದಲ್ಲಿ ಶುಕ್ರನಿಗೆ ಜನನ ಆದಂಥವರು, ಶುಕ್ರನಲ್ಲಿ ಜನನ ಆದಂಥವರು ಅವರ ಬುದ್ಧಿಯಿಂದ, ಜ್ಞಾನದಿಂದ ಪ್ರತಿಯೊಬ್ಬರಲ್ಲಿ ಇರುವಂತಹ ಯೋಗಾಂಶ ಇವ್ರಿಗೆ ತನಗೆ ತಾನೇ ಹುಡ್ಕೊಂಡು ಬಂದು ಸಹಾಯ ಮಾಡುವಂತಹ ಗುಣಗಳನ್ನು ಕೂಡ ಹೊಂದಿರುತ್ತಾರೆ. ಶುಕ್ರನ ಗ್ರಹದಲ್ಲಿ ಜನನ ಆದಂಥವರು ಪ್ರತಿಯೊಬ್ಬರು ಯಾರೇ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಸೌಮ್ಯ ಸ್ವಭಾವವನ್ನು ಹೊಂದಿರುತ್ತಾರೆ ಮತ್ತು ಮುಖಲಕ್ಷಣದಲ್ಲಿ ಯಾವಾಗಲೂ ಕೂಡ ಮುಗುಳ್ನಗೆಯನ್ನು ಹೊಂದಿರುತ್ತಾರೆ. ಆಕರ್ಷಣದವಾದಂತಹ ಕಣ್ಣುಗಳನ್ನು ಹೊಂದಿದ್ದು ಇವರಿಗೆ ತನ್ನ ಇಚ್ಛಾಶಕ್ತಿಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಎಲ್ಲವೂ ಕೂಡ ಪ್ರಕೃತಿ ಧರ್ಮದಿಂದ ಸಪೋರ್ಟ್ ಅನ್ನುವಂಥದ್ದು ತುಂಬ ಸಪೋರ್ಟ್ ಮಾಡುತ್ತದೆ. ಶುಕ್ರನಲ್ಲಿ ಜನನ ಆದಂಥವರು ಎಷ್ಟೇ ಆಕರ್ಷಕವಾಗಿದ್ರೂ ಕೂಡ ಉಪಯೋಗಿಸಿಕೊಳ್ಳುವಂಥವರು ತುಂಬಾ ಇರುತ್ತಾರೆ. ಆದ ಕಾರಣದಿಂದ ಇವರಿಗೆ ತುಂಬ ಮುಂಗೋಪತನ ಮತ್ತು ತನ್ನ ಮಾತಿನಲ್ಲೇ ಹಿಡಿತದಲ್ಲೇ ಇಟ್ಟುಕೊಳ್ಳುವುದಕ್ಕೆ ಎಲ್ಲರನ್ನೂ ಕೂಡ ಪ್ರಯತ್ನ ಪಡುತ್ತಾರೆ. ಈ ಪ್ರಯತ್ನದಲ್ಲಿ ಸೋಲು ಆದಾಗ ತುಂಬ ಕುಗ್ಗೋಗಿ ನಷ್ಟವನ್ನು ಅನುಭವಿಸುವಂತಹ ಪ್ರಮೇಯನ್ನು ಕೂಡ ಹೊಂದಿರುತ್ತಾರೆ. ವಯಸ್ಸಿಗೆ ತಕ್ಕನಂತೆಯೇ ಯಾವಾಗ ಶುಕ್ರನಲ್ಲಿ ಜನನ ಆದಂಥವರು ಆರು, ಹದಿನೈದು, ಇಪ್ಪತ್ತ್ನಾಲ್ಕು ಹೇಗೋ ಅದೇ ರೂಪದಲ್ಲಿ ಆರನೇ ವಯಸ್ಸಿನಲ್ಲಿ, ಹದಿನೈದನೇ ವಯಸ್ಸಿನಲ್ಲಿ, ಇಪ್ಪತ್ತ್ನಾಲ್ಕನೇ ವಯಸ್ಸಿನಲ್ಲಿ ಇವರ ಲೈಫ್ ಟರ್ನಿಂಗ್ ಪಾಯಿಂಟ್ ಅನ್ನುವಂಥದ್ದು ಕೂಡ ಹೇಳ್ಬಹುದು. ಹೇಗೆ ಜೀವನದಲ್ಲಿ ಮನುಷ್ಯನ ಜೀವನದಲ್ಲಿ ಬಾಲ್ಯ, ಯೌವನ ಮತ್ತು ಮುಪ್ಪು ಅನ್ನುವಂಥದ್ದು ಹೇಗಿರುತ್ತದೋ ಹಾಗೆ ಗಂಡಾಂತರಗಳನ್ನು ಕೂಡ ಜೀವನದಲ್ಲಿ ಮೂರು ಬಾರಿ ಬರುತ್ತದೆ. ಇವರಿಗೆ ಆರನೇ ವಯಸ್ಸಿನಲ್ಲಿ, ಹದಿನೈದನೇ ವಯಸ್ಸಿನಲ್ಲಿ ಮತ್ತು ಇಪ್ಪತ್ತ್ನಾಲ್ಕನೇ ವಯಸ್ಸಿನಲ್ಲಿ ಗಂಡಾಂತರಗಳನ್ನು ತಪ್ಪಿಸಿಕೊಂಡ್ರೆ ಜೀವನದ ಉದ್ದಕ್ಕೂ ಕೂಡ ಉನ್ನತವಾದ ಜೀವನ ಸಾಗಿಸುವುದಕ್ಕೆ ಶುಕ್ರ ಮಹಾತ್ಮ ಯೋಗ ಬಲ ಅನ್ನುವಂಥದ್ದು ಮತ್ತು ಸಹಪಾಠಿಗಳಿಂದ ಆಗಿರ್ಬೋದು, ಕುಟುಂಬದವರಿಂದ ಆಗಿರ್ಬೋದು ಬೆಂಬಲ ಅನ್ನುವಂಥದ್ದು ಕೂಡ ಅಧಿಕವಾಗಿರುತ್ತದೆ.